ಮಡಗು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕದ್ರಿನತ್ತ ಇದು ನಮ್ಮ ಜಿಲ್ಲೆಯ ಕೊನೆಯ ಗ್ರಾಮ ಕೊನೆಯ ಗ್ರಾಮ ಈ ಗ್ರಾಮದ ನಂತರ ತಮಿಳುನಾಡು ಅವರ ಒಂದು ಗಡಿ ಭಾಗ ಪ್ರಾರಂಭ ಆಗುತ್ತೆ ಈ ಗ್ರಾಮದ ಸುತ್ತಲೂ ಕೂಡ ಅರಣ್ಯ ಸುತ್ತುವರೆದಿರೋದ್ರಿಂದ ಈ ಗ್ರಾಮದಲ್ಲಿ ಗ್ರಾಮಸ್ಥರು ಬಹಳ ವರ್ಷಗಳಿಂದ ಅನೇಕ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ ಆ ಸಮಸ್ಯೆಗಳನ್ನು ಕೂಡ ನನ್ನ ಗಮನಕ್ಕೆ ತಂದಿದ್ದಾರೆ ಇವತ್ತು ನಾವು ಡಿ ಸಿ ಎಫ್ ಅವರು ತಹಶೀಲ್ದಾರು ಮತ್ತು ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರು ಎಲ್ಲ ಅಧಿಕಾರಿಗಳು ನಾವು ಇಲ್ಲಿಗೆ ಬಂದು ಇವತ್ತು ಅವರ ಸಮಸ್ಯೆಗಳು ಕೂಡ ಕೇಳಿದ್ದೀವಿ ಮುಖ್ಯವಾಗಿ ಅವ್ರಿಗೆ ಏನೋ ಸಮಸ್ಯೆ ಏನಪ್ಪ ಅಂತಂದರೆ ನಮ್ಮ ಇದರಿಂದ ಯಾವುದು ತೊಪ್ಪನಹಳ್ಳಿ ಅಲ್ಲಿಂದ ಇಲ್ಲಿವರೆಗೂ ಸುಮಾರು ಮೂರುವರೆ ನಾಲ್ಕು ಕಿಲೋಮೀಟರ್ ರಸ್ತೆ ಅವರಿಗೆ ಸರಿಯಾಗಿಲ್ಲ ಆ ರಸ್ತೆಯನ್ನು ಸರಿ ಮಾಡಿಸ್ಕೊಡ್ಬೇಕು ಹೊಸ ರಸ್ತೆ ಹಾಕ್ಕೊಡ್ಬೇಕು ಅನ್ನೋದು ಅವರ ಭಾಳ ಪ್ರಮುಖವಾದಂಥ ಬೇಡಿಕೆ ಇದ್ರ ಬಗ್ಗೆ ಈಗಾಗಲೇ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೂಡ ಹೇಳಿದ್ದಾರೆ ಈಗ ಸಿ ಒ ಜೊತೆಲ್ಲೂ ಮಾತಾಡಿದ್ದೀನಿ ಸರ್ಕಾರದಿಂದ ಅನುದಾನವನ್ನು ಮಾನ್ಯ ಶಾಸಕರು ಅವರು ಕೂಡ ಶ್ರಮಪಟ್ಟು ಆ ಅನುದಾನವನ್ನು ಅವರು ಈಗಾಗಲೇ ಮೀಸಲಿರಿಸಿದ್ದಾರೆ ಅನುದಾನ ಬಿಡುಗಡೆ ಆಗ್ತಿದ್ದಂಗೆ ಸುಮಾರು ಮೂರು ಮೂರುವರೆ ಅಷ್ಟು ರಸ್ತೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರು ಪಿ ಆರ್ ಇ ಡಿ ಅವರು ಮಾಡ್ತಾರೆ ಒಳಗಡೆ ಕೆಲಸ ಅವರೆಲ್ಲ ಶುರು ಮಾಡ್ತಾರೆ ಅಟ್ಲೀಸ್ಟ್ ಈಗ ಅದೇನೆಂದರೆ ಅದು ಪ್ರೊಸೆಸ್ ಅದು ಅದೆಲ್ಲ ಪ್ರೊಸೆಸ್ ಎಲ್ಲ ಮಾಡ್ಕೋಬೇಕು ಮಾಡಿಕೊಂಡು ಆಮೇಲೆ ವರ್ಕ್ ಆರ್ಡ್ರ್ ಕೊಡಬೇಕು ಆ ನಂತರ ಕೆಲಸ ಶುರು ಮಾಡಬೇಕು ಆಗುತ್ತೆ ಇವತ್ತು ನಾವು ಇಲ್ಲಿ ಬಂದಿದ್ದೀವಿ ಅಂದರೆ ನೆಕ್ಸ್ಟ್ ಅದು ಪ್ರಾರಂಭ ಆಗುತ್ತೆ ಅಂತಲೇ ಅರ್ಥ ಮತ್ತು ಇದ್ರ ಜೊತೆಯಲ್ಲಿ ಏನಂತಂದರೆ ಇವರಿಗೆ ಅಕ್ಕಪಕ್ಕ ಈ ಆನೆಗಳ ಕಾಟ ಜಾಸ್ತಿ ಇದೆ ಆನೆಗಳನ್ನ ರಕ್ಷಣೆ ಮಾಡಲಿಕ್ಕೋಸ್ಕರ ಅವ್ರು ಏನು ಅಂದರೆ ಇಲ್ಲಿ ನಮ್ಮ ಗ್ರಾಮಕ್ಕೂ ಕೂಡ ಆನೆಗಳು ನುಗ್ಗೋದ್ರಿಂದ ಲೈಟ್ ವ್ಯವಸ್ಥೆ ಕಡಿಮೆ ಇದೆ ಅಂತ ಹಾಗಾಗಿ ಅಲ್ಲೊಂದು ಐ ಮಾಸ್ಟು ಮತ್ತು ಸೋಲಾರ್ ಲೈಟ್ ಹಾಕಲಿ ಕೂಡ ಹೇಳಿದ್ದೇವೆ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ಸಮಸ್ಯೆಗಳು ಇವ್ರಕ್ಕಿದೆ ಅಂದರೆ ಏನಾಗಿದೆ ಸರ್ವೆ ನಂಬರ್ ಮೇಲೇ ಇವರು ಖಾತಾ ಮಾಡಿಸ್ಕೊಂಡು ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ ಗ್ರಾಮ ಪಂಚಾಯಿತಿಯವರು ಅದು ಸರಿಯಾದ ಕ್ರಮ ಅಲ್ಲ ಗ್ರಾಮ ಠಾಣ ಅನ್ನೋದನ್ನು ನೋಟಿಫೈ ಆಗಬೇಕು ನೋಟಿಫಿಕೇಷನ್ ಮಾಡಲಿಕ್ಕೋಸ್ಕರ ಪ್ರಪೋಸಲ್ ಕಳಿಸಿ ಅಂತ ನಾನು ಹೇಳಿದ್ದೀನಿ ಮತ್ತು ಇನ್ನೊಂದು ಅವರಿಗೆ ಸ್ಮಶಾನ ಎರಡು ಎಕರೆ ಈಗಾಗಲೇ ನಾವು ಸ್ಯಾಂಕ್ಷನ್ ಮಾಡಿ ಕೊಟ್ಟಿದ್ದೀವಿ ಅದ್ರ ಬಗ್ಗೆ ಇವರು ಊರಿನವರು ಯಾರೋ ಒಬ್ಬರು ಕೋರ್ಟ್ಗೆ ಹೋಗಿದ್ದಾರೆ ಇಂಜೆಂಕ್ಷನ್ ಆರ್ಡರ್ ತಂದಿದ್ದಾರೆ ಅವ್ರಿಗೆ ಹೇಳಿದ್ದೀವಿ ನೋಡಪ್ಪ ನಿಮಗೆ ಇದು ಸ್ಯಾಂಕ್ಷನ್ ಆಗೋಲ್ಲ ಸರ್ಕಾರದಿಂದ ಆ ಕಾರಣಕ್ಕಾಗಿ ಬಿಟ್ಕೊಡೋದು ಒಳ್ಳೆಯದು ಅಂತ ಅವ್ರು ಬಿಟ್ಕೊಳ್ಳಿಲ್ಲ ಅಂದರೆ ನಾವು ಇಂಜೆಕ್ಷನನ್ನು ತೆರವುಗೊಳಿಸೋ ಕೆಲಸವನ್ನು ಮಾಡಿ ಎರಡು ಎಕರೆ ಏನು ಸ್ಮಶಾನಕ್ಕಾಗಿ ಊರಿನವ್ರಿಗೆ ಕೊಟ್ಟಿದ್ದೀವಿ ಅದು ಊರಿನವರ ಎಲ್ಲರಿಗೂ ಅನುಕೂಲ ಆಗಬೇಕು ಅನ್ನೋದು ನಮ್ಮ ಒಂದು ಜಿಲ್ಲಾ ಆಡಳಿತದ ಉದ್ದೇಶ ಇದ್ರ ಜೊತೆಯಲ್ಲಿ ಈಗ ಶಾಲೆ ಕೂಡ ನೋಡೋದು ನಾವು ಶಾಲೆ ಭಾಳ ಶಿಥಿಲವಾಗಿದೆ ಇದನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡಿದ್ದಾರೆ ಅದನ್ನು ಸಂಪೂರ್ಣವಾಗಿ ಅದನ್ನು ತೆರವುಗೊಳಿಸಬೇಕು ಡೆಮಾಲಿಷ್ ಮಾಡಬೇಕು ಹೊಸ ಬಿಲ್ಡಿಂಗನ್ನ ಕಟ್ಟುವಂಥ ಪ್ರಯತ್ನ ಆಗಬೇಕು ಹಂಗಾಗಿ ಅದಕ್ಕೆ ಸಂಬಂಧಪಟ್ಟ ಡಿ ಡಿ ಪಿ ಅವರು ಹೇಳ್ತೀನಿ ಒಂದು ಎಸ್ಟಿಮೇಟ್ ಮಾಡಿಸ್ತೀನಿ ಸಾಧ್ಯವಾದರೆ ಯಾರಾದರೂ ಸಿ ಎಸ್ ಆರ್ ಫಂಡ್ ತಂದು ಅದನ್ನು ಡೆವಲಪ್ ಮಾಡಬೇಕು ಅನ್ನೋ ಮನಸ್ಸಿನಲ್ಲಿದೆ ಇನ್ನು ಎರಡು ಪ್ರಮುಖವಾದ ಕೆಲಸಗಳು ಇವ್ರು ಕೇಳ್ತಾ ಇದ್ದಾರೆ ಏನಪ್ಪ ಅಂದರೆ ಈ ಸುತ್ತ ನೋಡಿದರೆ ಭಾಳ ಸುಂದರವಾದಂಥ ಜಾಗ ವ್ಯಾಲಿ ಇದೆ ಕಣಿವೆ ಥರ ಇದೆ ಈ ಕಡೆ ಬೆಟ್ಟ ಆ ಕಡೆ ಬೆಟ್ಟ ಆ ಮಧ್ಯದಲ್ಲಿ ಮಳೆ ಬಂದಾಗ ನೀರು ಹರಿದು ಕೆಳಗಡೆ ಅಂದರೆ ಆ ಕಡೆ ತಮಿಳ್ನಾಡು ಕಡೆ ಹೊಟ್ಟೋಗ್ತಾ ಇದೆ ಪೋಲ್ ಆಗ್ತಾಯಿದೆ ಈ ಪೋಲ್ ಆಗ್ತಾ ಇರೋ ನೀರನ್ನು ನಾವು ತಡೆ ನಿಲ್ಸೋಕ್ಕೆ ಸಾಧ್ಯವ ಅನ್ನೋದು ನಮ್ಮ ರೈತ ಸಂಘಟನೆಯವರು ಕೂಡ ಒಂದು ಸಜೆಷನ್ ಕೊಟ್ಟಿದ್ದಾರೆ ಪ್ರಾಶೋದು ಒಳ್ಳೆಯ ಸಜೆಷನ್ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿದ್ರೆ ಅಲ್ಲಿ ಒಂದು ಚೆಕ್ ಡ್ಯಾಮ್ಸ್ಗಳು ಮಾಡಲಿಕ್ಕೆ ಅವಕಾಶ ಇದೆ ಆ ಚೆಕ್ ಡ್ಯಾಮ್ಸ್ ಮಾಡೋದ್ರ ಬಗ್ಗೆ ನಾನು ನಮ್ಮ ಎಕ್ಸಿಬಿಟಿಂದ ಹೇಳಿದ್ದೀನಿ ಮೈನರ್ ಇರಿಗೇಷನ್ ಅವರು ಇಬ್ಬರು ಒಟ್ಟಾಗಿ ಸೇರಿಕೊಂಡು ಒಂದು ಸರ್ವೆ ಮಾಡಲಿ ಮೊದಲು ಸರ್ವೆ ಮಾಡಿ ಫೀಸಿಬಿಲಿಟಿ ಬೇಕು ನಮಗೆ ಇಲ್ಲಿ ನಾವು ಚೆಕ್ ಡ್ಯಾಮ್ ಹಾಕೋದ್ರಿಂದ ಇದು ಯೋಗ್ಯವೇ ಇದು ಕರೆಕ್ಟ್ ಆಗಿದೆಯಾ ಟೆಕ್ನಿಕಲಿ ಮತ್ತು ಫೈನಾನ್ಷಿಯಲಿ ಫೀಸಿಬಲ್ ಇದೆಯಾ ಅಂತ ಒಂದು ರಿಪೋರ್ಟ್ ತರಿಸ್ಕೊಂಡು ಆಮೇಲೆ ಅದನ್ನು ಮುಂದುವರ್ಸ ಮಾಡೋ ಕೆಲಸವನ್ನು ನಾವು ಮಾಡ್ತೇವೆ ಮತ್ತು ಇದರ ಜೊತೆಯಲ್ಲಿ ಅವರು ಇನ್ನೊಂದು ಏನಪ್ಪ ಅಂತಂದರೆ ಈ ಬಸ್ ವ್ಯವಸ್ಥೆಯನ್ನು ಕೇಳ್ತಿದ್ದಾರೆ ಬೆಳಿಗ್ಗೆ ಒಂದು ರಾತ್ರಿ ಸಂಜೆ ಒಂದು ಬಸ್ ಇದೆ ಅದು ಮಧ್ಯಾಹ್ನಕ್ಕೊಂದು ಬಸ್ ಕೇಳ್ತಿದ್ದಾರೆ ನಾನು ಕೆ ಎಸ್ ಆರ್ ಟಿ ಸಿ ಜೊತೆಯಲ್ಲಿ ಮಾತಾಡಿ ಒಂದು ಮಧ್ಯಾಹ್ನಕ್ಕೆ ಒಂದು ಬಸ್ ಬರೋ ವ್ಯವಸ್ಥೆನೂ ಕೂಡ ಮಾಡಿಸ್ಕೊಡ್ತೀವಿ ಆಮೇಲೆ ತೋಟಗಳಲ್ಲೆಲ್ಲ ಮನೆ ಮಾಡಿಕೊಂಡಿದ್ದಾರೆ ಆ ಮನೆಯಿಂದ ಮಕ್ಕಳು ಬರ್ತಾರೆ ಏನೋ ಸಣ್ಣ ಪುಟ್ಟದಿದೆ ಆಮೇಲೆ ನಮ್ಮ ಫಾರೆಸ್ಟ್ ಅವ್ರ ಜೊತೆಲಿ ಯಾವುದೋ ಒಂದು ಮುಚ್ಚಿಬಿಟ್ಟಿದ್ದಾರೆ ಮಲ್ಲೇಶ್ವನ ಪಾಳ್ಯದಂತ ಡಿ ಎಫ್ ಎ ಮೇಡಮ್ ಅದನ್ನು ಮತ್ತೆ ಯೋಚನೆ ಮಾಡ್ತೀವಿ ಆಲ್ಟರ್ನೇಟ್ ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳಿದ್ದೀನಿ ಹುಷಾರು ಅದನ್ನು ಮತ್ತೆ ಕೂಡ ಸದ್ಯದಲ್ಲಿ ಅದು ಕೂಡ ಕ್ರಮ ತಗೋತಾರೆ ಈ ಭಾಗದ ರೈತರಿಗೆ ಈ ಭಾಗದ ಭಾಗದ ಗ್ರಾಮಸ್ಥರ ಸಮಸ್ಯೆಗಳು ಇನ್ನು ಮುಂದೆ ಇರಬಾರ್ದು ಅದನ್ನು ಆದಷ್ಟು ಬಗೆಹರಿಸೋ ಪ್ರಯತ್ನವನ್ನು ಜಿಲ್ಲಾ ಆಡಳಿತ ಮಾಡುತ್ತೆ ಥ್ಯಾಂಕ್ ಯು ಸರ್ ಮತ್ತೆ ನಾವು ಹೇಳ್ತೀವಿ ಪ್ರತಿಯೊಂದು ಜಿಲ್ಲೆಯ ಗಡಿ ಭಾಗಕ್ಕೂ ಪ್ರವಾಸ ಮಾಡ್ತೀವಿ ನಾನು ಹೋಗ್ತಾ ಇದ್ದೀನಿ ಯಾಕೆಂದರೆ ಈಗ ಕೋಲಾರ ಜಿಲ್ಲೆಯಲ್ಲಿ ಒಟ್ಟು ಎಷ್ಟು ಗಡಿ ಗ್ರಾಮಗಳಿದೆ ಅನ್ನೋದನ್ನು ಮೊದಲು ನಾನು ಮ್ಯಾಪಿಂಗ್ ಮಾಡಿಸ್ತಾ ಇದ್ದೀನಿ ಪ್ರತಿ ತಾಲೂಕಿನಲ್ಲೂ ಎಷ್ಟೆಷ್ಟು ಗಡಿ ಜಿಲ್ಲೆಗಳಿವೆ ಗಡಿ ಗ್ರಾಮಗಳಿದೆ ಕಾಡಂಚಿನಲ್ಲಿಂತ ಎಷ್ಟಿವೆ ಮತ್ತು ಅಂತರ ರಾಜ್ಯದಲ್ಲಿ ಎಷ್ಟು ಈ ಗಡಿ ಗ್ರಾಮಗಳಿವೆ ಈ ಗಡಿ ಗ್ರಾಮಗಳು ಅನುಭವಿಸ್ತಾ ಇರೋ ಸಮಸ್ಯೆಗಳು ಬೇರೆ ಥರ ಇದೆ ಆ ಜನಗಳ ಸಮಸ್ಯೆಗಳೇ ಭಾಳ ನಾವು ಸಿಟಿ ನಗರ ಗ್ರಾಮೀಣ ಪ್ರದೇಶದಲ್ಲಿ ಇದ್ದಾಗಿರುವುದಿಲ್ಲ ಹಾಗಾಗಿ ಈ ನಮ್ಮ ಕೋಲಾರ ಜಿಲ್ಲೆಯ ಗಡಿ ಗ್ರಾಮಗಳ ಸಮಗ್ರ ಅಭಿವೃದ್ಧಿಗೆ ಒಂದು ಯೋಜನೆಯನ್ನು ನಮ್ಮ ಜಿಲ್ಲಾ ಆಡಳಿತದಿಂದ ತಯಾರು ಮಾಡ್ತಾ ಇದ್ದೀವಿ ಒಂದು ಹದಿನೈದು ದಿನದೊಳಗೆ ಯೋಜನೆ ರೆಡಿ ಮಾಡಿ ಅದನ್ನು ಯಾವ ರೀತಿ ಮುಂದುವರ್ಸ್ಕೊಂಡು ಹೋಗಬೇಕು ಅಭಿವೃದ್ಧಿ ಪಡಿಸಬೇಕು ಅನ್ನೋದ್ರ ಬಗ್ಗೆ ಕೂಡ ಒಂದು ನೀಲಿ ನಕ್ಷೆಯನ್ನು ರೆಡಿ ಮಾಡಿ ನಿಮಗೆ ನಾನು ಶೇರ್ ಮಾಡ್ತೀನಿ ಓಕೆ